ಹುಟ್ಟುತ್ತಾ ಹುಲ್ಲುವಾದೆ, ಬೆಳೆಯುತ್ತಾ ಬಿದಿರುವಾದೆ, ಹುಟ್ಟುತ್ತಾ ಹುಲ್ಲುವಾದೆ, ಬೆಳೆಯುತ್ತಾ ಬಿದಿರುವಾದೆ, ಬೆಟ್ಟದ ಕೆಳಗಿದು ಅದರುತ್ತ ಬ್ಯಾಡದಿದ್ದೆ, ಬೆಟ್ಟದ ಕೆಳಗಿದು ಅದರುತ್ತ ಬ್ಯಾಡದಿದ್ದೆ, ಬಿದಿರಮ್ಮ ತಾಯಿ ಕೇಳೆ, ನೀನೀಗಲ್ಲದವಳೇ, ಬಿದಿರಮ್ಮ ತಾಯಿ ಕೇಳೆ, ನೀನೀಗಲ್ಲದವಳೇ.
ನಾನು ಈಗ ಕೊಲ್ಲರಮಜಲು ರಾಜೇಂದ್ರ ಭಟ್ ಇವರ ಕೃಷಿ ಭೂಮಿಯಲ್ಲಿದ್ದೇನೆ. ಕೃಷಿ ಭೂಮಿಯ ಬ ಅಡಿಕೆ ತೋಟದ ಮೇಲ್ಭಾಗದ ಗುಡ್ಡದಲ್ಲಿ ಅವರೀಗ ಬಿದಿರು ಕೃಷಿ ಆರಂಭಿಸಿದ್ದಾರೆ. ಬಿದಿರು ಕೃಷಿಯ ಬಗ್ಗೆ ಅವ್ರ ಜೊತೆ ಮಾತಾಡೋಣ ಮತ್ತು ಇಡೀ ಅವರು ಏನು ಅಳವಡಿಸಿದ್ದಾರೆ ಅದರ ಬಗ್ಗೆ ಸು ಒಂದಿಷ್ಟು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನಿಮಗೆ ಕಾಣ್ಬೋದು.
ರಂಗನಿಗೆ ಕೊಳಲುವಾದೆ,
ನಮಸ್ಕಾರ,
ನಮಸ್ಕಾರ.
ಕಂದನಿಗೆ
ನಾನು ರಾಜೇಂದ್ರ ಭಟ್ ಕೊಲ್ಲರಮಜಲು ಅಂತ.
ಹ್ಞೂ
ನಮ್ಮದು ಇಲ್ಲಿ ಪುತ್ತೂರು ನರಿಮೊಗರು ಗ್ರಾಮ.
ಹ್ಞೂ
ಇಲ್ಲಿ ನಾನು ಕಾಡು ಬೆಳ್ಕೊಂಡಿತ್ತು, ಮಾಂಜಮ್, ಅಕೇಶಿಯಾ ಅಂಥದ್ದು.
ಹ್ಞೂ
ಅದನ್ನು ಕ್ಲಿಯರ್ ಮಾಡಿ ಏನಾದರೂ ಕೃಷಿ ಡೆವಲಪ್ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಬಲ್ಲೆಲ್ಲ ತೆಗೆಸಿದೆ. ಅಷ್ಟಾಗುವ ನಮ್ಮ ಸ್ನೇಹಿತರಾದ ನಿರಂಜನ್ ಮತ್ತು ರಾಮ್ ಪ್ರತೀಕ್ ಅಂತ ಗ್ರಾಮಜನ್ಯ ಅಂತ ಒಂದು ಸ್ಟಾರ್ಟಪ್ ಕಂಪನಿ ಇದೆ ಅವ್ರದ್ದು.
ಹ್ಞೂ
ಅವರು ಹೇಳಿದರು, ನಾವೀಗ ಬಿದಿರಿನ ಕೃಷಿ ಬಗ್ಗೆ ಇದು ಮಾಡ್ತಾ ಇದ್ದೇವೆ, ನಾವೇ ಮೇಂಟೆನೆನ್ಸ್ ಒನ್ ಇಯರ್ ಇದು ಮಾಡ್ತೇವೆ, ನೆಟ್ಟು ಎಕರೆಗೆ ಒಂದು ಲಕ್ಷದಾಗೆ ಇದು ಮಾಡಬೇಕು, ಒನ್ ಇಯರ್ ಮೇಂಟೆನೆನ್ಸ್, ನೆಟ್ಟು ನೆಡುವುದು ಇದೆಲ್ಲ ಅವ್ರದ್ದೇ.
ಹ್ಞೂ
ಹಾಗೆ ಹಿಂಗು ಗುಂಡಿ ಮಾಡಿ ಇಲ್ಲಿ ಗಿಡ ತಂದು ನೆಟ್ಟು ಕೊಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಎಷ್ಟು ಎಷ್ಟು ಎಕರೆಯಲ್ಲಿ ನೀವು ಈಗ ಕೃಷಿ ನೋಡಿ, ಎರಡೂವರೆ ಎಕರೆಯಲ್ಲಿ ಅವರೀಗ ಬಿದಿರಿನ ಕೃಷಿಯನ್ನು ಜಸ್ಟ್ ಆರಂಭ ಮಾಡಿದ್ದಾರೆ.
ಗೊಬ್ಬರ ಎರಡೂವರೆ ಎಕರೆಯಲ್ಲಿ ಹಾಕಿದ್ದೇವೆ ನಾವು. ಹಾಂ,
ಇದು ಎಷ್ಟು ಸಮಯ ಆಯಿತು ಈಗ ನೀವು ಈ ಒಂದು?
ಈಗ ಎರಡು ತಿಂಗಳಾಯಿತು, ಎರಡು ತಿಂಗಳಾಯಿತು ಶುರುವಾಗಿ.
ಹ್ಞೂ ಎರಡು ತಿಂಗಳಾಯಿತು ಈ ಈ ಗಿಡ ನೆಟ್ಟು.
ಹಾಂ, ಹ್ಞೂ, ಗಿಡ ನೆಟ್ಟು ಈಗ ಜೀವ ಹಿಡಿದಿದೆ ನೋಡಿ, ಎಲ್ಲ ಮೇಲೆ ಬಂದಿದೆ.
ಹ್ಞೂ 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 ಸೊ ಏನು ಅಳತೆ ಹೇಗೆ ಅದು?
ಹಾಂ, ಅದು ಹದಿನೈದು ಫೀಟು ಇದು ಗಿಡದಿಂದ ಗಿಡಕ್ಕೆ.
ಗಿಡದಿಂದ ಗಿಡಕ್ಕೆ ಹದಿನೈದು ಫೀಟು.
ಹ್ಞೂ, ಹಾಂ ಹಾಂ, ಸಾಲಿಂದ ಸಾಲಿಗೆ ಇಪ್ಪತ್ತು ಫೀಟು.
ಹ್ಞೂ
ಹಾಗೆ.
ಈಗ ನಾವು ಈಗ ಈ ಇಪ್ಪತ್ತು ಫೀಟ್ನಲ್ಲಿ ಹೋಗ್ತಾ ಇದ್ದೇವೆ ಈಗ ಅಲ್ವಾ?
ಹಾಂ, ಹೌದು, ಇದು ರೋಡ್, ಇದು ನಿಜವಾಗಿ.
ಸೊ ಈ ಇಪ್ಪತ್ತು ಫೀಟ್ನ ಒಂದು ರೋಡ್ ಈ ಬಿದಿರು ಕೃಷಿಯ ನಡುವಿನಲ್ಲಿ ಸಿಗ್ತದೆ.
ಹಾಂ, ರೋಡ್ ರೋಡ್ ಇದು. ಹೌದು,
ಅಂದರೆ ಬಿದಿರು ಕೃಷಿಯ ನಡುವಿನಲ್ಲಿ ಒಂದು ರೋಡ್ ಅಗತ್ಯ ಇದೆ ಅಂತ ಅವರ ಹ್ಞೂ
ಅಗತ್ಯ ಇದೆ, ಅಗತ್ಯ ಇದೆ. ಅದು ಮುಂದೆ ಕಟಾವಿಗೆಲ್ಲ ವಾಹನ ಬರಬೇಕಾಗ್ತದೆ.
ಹ್ಞೂ ವಾಹನ ಹೋಗಲಿಕ್ಕೆ ಬೇಕಾಗಿ.
ಹಾಂ ಹಾಂ, ಹೌದು ಹೌದು.
ಸೊ ಈಗಲೇ ಪ್ಲ್ಯಾನಿಂಗಲ್ಲಿ ಅದು ಸೇರಿದೆ. ಎಷ್ಟು ವೆರೈಟಿ ಬಿದಿರನ್ನು ಹಾಕಿದ್ರಿ ಇದರಲ್ಲಿ?
ಇದು ನಾವು ಮೂರು ವೆರೈಟಿ ಹಾಕಿದ್ದೇವೆ ಈಗ.
ಹ್ಞೂ ಹ್ಞೂ
ಒಂದು ಟುಲ್ಡ ಅಂತ, ಅದು ಕೊಕ್ಕೆಗೆ ಆಗುವಂಥದ್ದು ಟುಲ್ಡ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ವೆಲಿವೆರಿ ಅಂತ, ಅದು ಈ ಫರ್ನಿಚರ್ ಅಂಥದ್ದಕ್ಕೆ ಹಾರ್ಡ್ ಸ್ವಲ್ಪ ಅದು, ಅದೊಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬಾಲ್ಕೋವಾ ಅಂತ ಕಣಿಲೆ ಬಿದಿರದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮೂರು ವೆರೈಟಿ ಹಾಕಿದ್ದೇವೆ ನಾವು.
ಸೊ ಮೂರು ವೆರೈಟಿ,
ಒಟ್ಟು ನಾನ್ನೂರೈವತ್ತು ಗಿಡ ಹಿಡಿಸಿದೆ ಇಲ್ಲಿ.
ಟೋಟಲ್ ನಾನ್ನೂರೈವತ್ತು ಗಿಡ ಹಾಕಿದ್ದೀರಿ.
ಹಾಂ
ಸೊ ಈ ವೆರೈಟಿ ಈಗ ಬಿದಿರನ್ನು ನೋಡಿದಾಗ ನಮಗೆ ವೆರೈಟಿ ಯಾವುದು ಅಂತ ಗೊತ್ತಾಗ್ತಲ್ಲ.
ಹಾಂ, ಸಾಧಾರಣ ಗೊತ್ತಾಗ್ತದೆ.
ನೋಡ, ಉದಾಹರಣೆಗೆ ನೋಡಿ, ಇದು ಇದು ಯಾವ ವೆರೈಟಿ?
ಇದರಲ್ಲಿ ಉದಾಹರಣೆಗೆ ಇದು ಬಾಲ್ಕೋವಾ ಅಂತ, ಈ ಎಲೆ ಅಗಲ ಉಂಟು ಸ್ವಲ್ಪ.
ಎಲೆ ಆಗಲ್ಲ, ಇದು ಬಾಲ್ಕೋವಾ ವೆರೈಟಿ.
ಹಾಂ ಹಾಂ, ಬಾಲ್ಕೋವಾ.
ಯಾವ ಯಾವುದಕ್ಕೆ ಆಗ್ತದೆ ಇದು?
ಇದು ಕಣಿಲೆ ಅಂಥದ್ದು.
ಕಣಿಲೆಗೆ ಉಪಯೋಗವಂಥ ವೆರೈಟಿ.
ಹಾಂ ಹಾಂ,
ಈಗ ಭಯಂಕರ ರೇಟ್ ಉಂಟಲ್ಲ.
ಹೌದೌದು,
ಇದು ಇದರ ಸುತ್ತ ಒಂದು ಆವರಣ ಇದೆಯಲ್ಲ, ಇದು
ಅದು ಈ ಹಂದಿಗಳ ಉಪದ್ರಕ್ಕೆಲ್ಲ,
ಓ
ಇಲ್ಲದಿದ್ದರೆ ಹಂದಿಗಳು ನಾಶ ಮಾಡ್ತವೆ.
ಹಾಂ, ಹಂದಿಗಳಿಂದ ರಕ್ಷಣೆಗೆ ಮಾಡಿದ್ದೀರಿ.
ಹಾಂ, ರಕ್ಷಣೆಗೆ.
ಸೊ ರಬ್ಬರ್ ಗಿಡದಾಗಿ ಇದಕ್ಕೆ ಬ ಟೆರೇಸಿಂಗ್ ಅಂತ ಹೇಳಿದ್ರೆ ಹೀಗೆ ಈ ಥರ ಇಷ್ಟೇ.
ಟೆರಿಸಿಂಗ್ ಅಷ್ಟೇ, ಇದು ನೀರು ನಿಲ್ಲಲಿಕ್ಕೆ ಇಂಗು ಗುಂಡಿ, ಮತ್ತೆ ಅದಕ್ಕೆ ಇದು ಬೇಡ, ನೀರಿನ ಅವಶ್ಯಕತೆ ಇಲ್ಲ.
ಯಾವುದು
ಮತ್ತೆ ಬೇಸಿಗೆಯಲ್ಲಿ ಅದೇ ಸಾಕಾಗ್ತದೆ ಅಂತ ನೀರು ಕೊಡಬೇಕಾಗಿಲ್ಲ.
ಬೇಸಿಗೆಯಲ್ಲಿ ಬೇರೆ ನಾವು ನೀರು ಕೊಡಬೇಕಾಗಿಲ್ಲ. ಹ್ಞೂ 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 ಹ್ಞೂ
ಒಮ್ಮೆ ಜೀವ ಬಂದರೆ ಮತ್ತೆ ಫಾಸ್ಟ್ ಗ್ರೋಯಿಂಗ್ ಅದು.
ಹ್ಞೂ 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 ಸೊ ಇಲ್ಲಿ ಎಷ್ಟು ಕೆಲಸ ಹಿಡಿತು ಇದೆಲ್ಲ ಅವರೇ ಮಾಡಿಕೊಡ್ತಾರಾ?
ಹಾಂ, ಅದೆಲ್ಲ ಅವರೇ ಮಾಡಿದ್ದು.
ಯಾವುದು ತಟ್ಟು ಮಾಡೋದು?
ತಟ್ಟು ಮಾಡೋದು, ಗಿಡ ನೆಡು ಅಲ್ಲ, ತಟ್ಟು ನಾವು ಮಾಡಿಕೊಟ್ಟದ್ದು.
ಹ್ಞೂ ಹ್ಞೂ
ಗಿಡ ನೆಟ್ಟು ಅದರ ಮೇಂಟೆನೆನ್ಸ್ ಒನ್ ಇಯರ್ ಮಾಡ್ತಾರೆ ಅವರು.
ಒನ್ ಇಯರ್ ಮಾಡ್ತಾರೆ,
ಹಾಂ, ಗಿಡ ಹೋದರೆ ಎಲ್ಲ ಅವರೇ ನೆಡೋದು, ರಿಪ್ಲೇಸ್ ಮಾಡೋದು.
ರಿಪ್ಲೇಸ್ ಮಾಡ್ತಾರೆ. ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಅವ್ರು ಬರ್ತಾರೆ ಇಲ್ಲಿ ಆಗಾಗ?
ಹೌದು, ಹಾಗೊಂದು ಹದಿನೈದು ಒಂದು ತಿಂಗಳಿಗೊಮ್ಮೆ ಬಂದು ನೋಡ್ತಾರೆ.
ಹ್ಞೂ ಹ್ಞೂ
ರೀಪ್ಲೇಸ್ಮೆಂಟ್ ಬೇಕಿದ್ದರೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಗಿಡ ಬದುಕುವುದಿಲ್ಲ ಅಲ್ಲ, ಕೆಲವು ಹೋಗುವ ಚಾನ್ಸ್ ಉಂಟು.
ಸೊ ಈ ಗಿಡ ಎಷ್ಟು ಪ್ರಾಯದ ಹಾಗೇನಾದರೂ ಇದೆಯಾ?
ಇದು ಕಳೆದ ವರ್ಷದ ಗಿಡಗಳನ್ನು.
ಕಳೆದ ವರ್ಷದ ಗಿಡಗಳು.
ಹಾಂ ಹಾಂ, ಹಾಗೆ ದೊಡ್ಡದೇ ಬಂದಿದೆ ಇದು.
ಹ್ಞೂ ಹ್ಞೂ.
ಅಮ್ಮ ತಾಯಿ ಕೇಳೆ ನೀ ಯಾರಿಗಲ್ಲದವಳೇ, ರಂಗನಿಗೆ ಕೊಳಲುವಾದೆ ಕಂದನಿಗೆ ತೊಟ್ಟಿಲಾದೆ, ರಂಗನಿಗೆ ಕೊಳಲುವ.
ಅಲ್ಲಿ ಆ ಹಳದಿ ಗಿಡಗಳು ಸ್ವಲ್ಪ ಸಿಗ್ತದೆ.
ನಿಮ್ಮ ಬೇರೆ ವೆರೈಟಿ ಈಗ ಬೇರೆ ವೆರೈಟಿ ಬಿದಿರು ಇಲ್ಲಿ ಮುಂದೆ ಇದೆಯಾ?
ಹಾಂ, ಮುಂದೆ ಇದೆ ಇಲ್ಲಿ. ಹ್ಞೂ,
ಅಲ್ಲಿ ಹೋಗೋಣ. ಸೊ ಈ ಬಿದಿರಿನ ಗಿಡ ನೆಡುವಾಗ ನಾವು ಗೊಬ್ಬರ ಉಪಚಾರ ಏನಾದರೂ ಇದೆಯಾ? ಅಲ್ಲ ಅಲ್ಲ ನೇರ ನಟ್ಟು ಬಿಟ್ಟರೆ ಹಾಂ
ಹೌದೌದು, ಗೊಬ್ಬರ ಹಾಕಿಯೇ ನೆಟ್ಟದ್ದು ಅವರು. ಕೈಬೇವಿನ ಹಿಂಡಿ ಮತ್ತು ಇದು ಕೋಳಿಕ್ಕೆ
ಹ್ಞೂ ಕೋಳಿಕೆ ಆರಂಭದಲ್ಲಿ ಹಾಕಲಿಕ್ಕಿದೆ.
ಹಾಂ ಹಾಕಲಿಕ್ಕೆ ಅದು
ಹ್ಞೂ ಹ್ಞೂ
ಅದು ಹಾಕಿಯೇ ನೆಡುದು.
ಹ್ಞೂ ಅದು ಹಾಕಿ ನೆಡೋದು ಅಲ್ಲ.
ಹಾಂ ಹಾಂ, ಮತ್ತು ತುಂಬ ಗುಂಡಿಯ ಅವಶ್ಯಕತೆ ಇಲ್ಲ.
ಹ್ಞೂ
ಹ್ಞೂ, ನೀರು ಗುಂಡಿಯ ಇಲ್ಲಿಯೇ ನಿಲ್ಬಾರ್ದು, ಬುಡದಲ್ಲಿ ಬುಡ ಎತ್ತರ ಮಾಡಿ ನೆಡ್ತಾರೆ.
ಓಕೆ, ಗಿಡದ ಬುಡದಲ್ಲಿ ನೀರು ನಿಲ್ಲಬಾರ್ದು, ಎತ್ತರ ಮ ಅದೇ.
ಹಾಂ, ನಿಲ್ಬಾರ್ದು. ಹೌದು,
ಹ್ಞೂ ಹ್ಞೂ
ಗುಂಡಿ ತೆಗಿತಾರೆ ಮತ್ತು ಮುಚ್ತಾರೆ ಅದನ್ನು.
ಹಾಂ ಹಾಂ
ಬೆಟ್ಟದ
ನುಸುಳಿಗೆ ಬೇಕಾ.
ಹ್ಞೂ.
ಕೆಳಗಿದು ಅದರುದ್ದ ಬ್ಯಾಳದಿದ್ದೆ, ಬೆಟ್ಟದ ಕೆಳಗಿದು ಅದರುದ್ದ ಬ್ಯಾಳದಿದ್ದೆ.
ಸೊ ಇಲ್ಲಿ ಕಾಡು ಇದೆಲ್ಲ ತೆಗೆದ ಮೇಲೆ ಬೆಂಕಿ ಇಲ್ಲಿ ಹಾಕಲಿಕ್ಕಿದೆ,
ಹೌದು, ನಾವು ಸೂಟವನ್ನು ಮಾಡಿದ್ದೇವೆ, ಸುಡುಮಣ್ಣು.
ಸುಡು ಮಣ್ಣು ಮಾಡಿದ್ದೀರಿ.
ಹಾಂ, ಅದನ್ನು ತೋಟಕ್ಕೆ ಇಡಿಸಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮತ್ತು ನಾನು ಹಣ್ಣಿನ ಗಿಡಗಳು ಹಾಕುದು ಅಂತ ಇದು ನಿಶ್ಚಯ ಮಾಡಿ ಕಾಡೆಲ್ಲ ತೆಗೆದದ್ದು.
ಹ್ಞೂ
ಆದರೆ ಇಲ್ಲಿ ಮಂಗಗಳ ಉಪದ್ರ ತುಂಬ ಉಂಟು, ಮಂಗಗಳ ಬಾಧೆ.
ಹ್ಞೂ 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 ಹ್ಞೂ.
ಅದಕ್ಕಾಗಿ ನಾನು ತೆಂಗು ಹಣ್ಣಿಗೆ ಮತ್ತೆ ಹೋಗಲಿಲ್ಲ, ಇದು ಒಳ್ಳೆಯದು ಅಂತ ಕಂಡಿತ್ತು ನನಗೆ.
ಹ್ಞೂ. ಸೊ ನಿಮ್ಮ ಒರಿಜಿನಲ್ ಐಡಿಯಾ ಇದ್ದಿದ್ದು ಹಣ್ಣಿನ ಬೆಳೆಗಳ ತೋಟ ಮಾಡಬೇಕು ಅಂತೇಳಿ.
ಹಣ್ಣಿನ ಬೆಳೆಗಳನ್ನು. ಹೌದು ಹೌದು, ರಂಬುಟಾನ್ ಇಂಥದ್ದು.
ಸೊ ಮಾಡಬೇಕು ಅಂತ ಇತ್ತು.
ಆದರೆ ಇಲ್ಲಿ ಮಂಗಗಳ ಹಾವಳಿ ಕಂಡಪಟ್ಟೆ ಉಂಟು. ನಮಗೆ ಒಂದು ನಾನ್ನೂರು ತೆಂಗಲ್ಲಿ ಒಂದು ಐದು ಸಾವಿರ ತೆಂಗಿನಕಾಯಿ ಸಿಗೋದು ವರ್ಷಕ್ಕೆ.
ಹ್ಞೂ. ಹಾಂ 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 ಅಷ್ಟು
ಒಂದು ಮಿನಿಮಮ್ ಇಪ್ಪತ್ತು ಸಾವಿರದಿಂದ ಮೇಲೆ ಸಿಗ್ತಿತ್ತು ನಮಗೆ.
ಸಿಗಬೇಕಿತ್ತು.
ಹಾಂ, ಹಾಗೆ
ಹ್ಞೂ ಹ್ಞೂ. ಸೊ ನಿಮ್ಮ ಐಡಿಯಾ ಚೇಂಜ್ ಮಾಡಿದ್ರಿ.
ಚೇಂಜ್ ಮಾಡಿದೆ. ಮತ್ತು ಆ ಟೈಮಿಗೆ ಇವರ ಇದು ಬಂತು ಪ್ರಾಜೆಕ್ಟ್.
ಸೊ ಇದರಲ್ಲಿ ನೀವು ಕಂಡು ಹ್ಞೂ ಹ್ಞೂ ಬಿದಿರಿನಲ್ಲಿ ನೀವು ಏನೇ ಅಡ್ವಾಂಟೇಜ್ ಕಂಡ್ರಿ ಈಗ ಬಿದಿರು ಕೃಷಿ?
ಹಾಂ, ಅಡ್ವಾಂಟೇಜ್ ಮೇಯ್ನ್ ಅದೇ ನೀರಿನ ಇದಿಲ್ಲ, ಮತ್ತು ಕಾರ್ಬನ್ ಇದು ಕ್ರೆಡಿಟ್ ಇದಕ್ಕೆ ಒಳ್ಳೆಯದುಂಟು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಹಾಗೆ ಮತ್ತು ನೀರಿಂಗ್ಲಿಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ಕೆಲವು ಕಡೆಯಲ್ಲಿ ಕಜೆಯವರಲ್ಲೆಲ್ಲ ಬೀಜ ನೆಟ್ಟಲ್ಲಿ ವೈಶಾಖಲ್ಲಿ ಸಹ ನೀರು ಇದಾಗ್ತದಂತೆ, ಒಸರು ಗುಡ್ಡದಲ್ಲಿ.
ಹ್ಞೂ ಹಾಂ ಹಾಂ. ಸೊ ಆಲ್ರೆಡಿ ನೆಟ್ಟವರಲ್ಲಿ ಆ ನೀರಿನ ಮರುಪೂರಣದ ಒಂದು ಫಲಿತಾಂಶವನ್ನು ಕಂಡಿದ್ದೀರಿ.
ಹೌದು, ಫಲಿತಾಂಶ ಕಂಡಿದ್ದೇವೆ ನಾವು. ಹಾಂ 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 ಹೌದು ಹೌದು, ವಸಂತ ಗಜೆಯಲ್ಲೆಲ್ಲ ನೆಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ. ಸೊ ನಾವು ಒಂದಷ್ಟು ಪ್ರಕೃತಿಗೆ ಕೊಡಬೇಕು ಅಂತ ಹೇಳುವಂಥ ಒಂದು. ಹ್ಞೂ ಹ್ಞೂ ಹ್ಞೂ
ಹೀಗೆ ಮಾಡಿದಲ್ಲ, ಅವರಷ್ಟಕ್ಕೆ ನೆಟ್ಟದ್ದು ಅವರು.
ಹ್ಞೂ ಹ್ಞೂ
ಆದರೂ ಫಲಿತಾಂಶ ಒಳ್ಳೆ ಉಂಟು ಅಂತ ಹೇಳಿದರು.
ಹ್ಞೂ ಹ್ಞೂ. ಸೊ ಎಷ್ಟು ವರ್ಷ ಬೇಕು ಇದೊಂದು ನಮಗೆ ಒಂದು?
ಹಾಂ, ನಮಗೆ ಕಟಾವಿಗೆ ಐದು ವರ್ಷದಲ್ಲಿ ಬರ್ತದೆ ಅಂತದ್ದು, ಐದು ವರ್ಷದಲ್ಲಿ ಬರ್ತದೆ.
ಐದು ವರ್ಷದಲ್ಲಿ ಬರ್ತದೆ ಎಲ್ಲ ವೆರೈಟಿಗಳ?
ಹಾಂ,
ಹ್ಞೂ ಹ್ಞೂ.
ಮತ್ತು ಅವರೇ ಅದು ಅವರಿಗೆ ಮತ್ತು ಇದು ಬಿದಿರು ಕಂಪನಿಯವರು ಬೇರೆ ಇದ್ದಾರೆ, ಅವರಿಗೆ ಟೈ ಅಪ್.
ಟೈ ಅಪ್ ಆಗ್ತದೆ.
ಹ್ಞೂ, ಅವರು ಬಂದು ಕಟಾವು ಮಾಡಿ ಕೊಂಡೋಗ್ತಾರೆ.
ಹ್ಞೂ ಹ್ಞೂ. ಕೊಂಡೋಗ್ತಾರೆ.
ಹಾಂ ಹಾಂ.
ಹ್ಞೂ. ಸೊ ಆಲ್ರೆಡಿ ಈಗ ಈ ಒಂದು ಬಿದಿರು ಕೃಷಿಯಲ್ಲಿ ಆರ್ಥಿಕವಾಗಿ ಒಂದು
ಅಲ್ಲ, ಈಗ ಆರ್ಥಿಕವಾಗಿ ಇದಿಲ್ಲ, ಅದು ಸ್ವಲ್ಪ ಹಾಂ ಸಕ್ಸಸ್ ಆಗ್ಬೋದು ಅಂತ ನನಗೆ.
ಸ ಸಕ್ಸಸ್ಫುಲ್ಲಾಗಿ.
ಯಾವುದು ಗಿಡ ಈಗ ಇದಾಗಲಿಲ್ಲ, ವೇಸ್ಟ್ ಆಗಲಿಲ್ಲ, ಸಾಧಾರಣ ಎಲ್ಲ ಬಂದಿದೆ ಗಿಡಗಳು.
ಹ್ಞೂ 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 ಹ್ಞೂ.
ಇದು ಸ್ವಲ್ಪ ಸಣ್ಣದು, ಇದು ಬೇರೆ ವೆರೈಟಿಗೆ.
ಹಾಂ, ಇದೇ ಇದೇ ಯಾವ ವೆರೈಟಿ ಹೋಗೋಣ ಅಲ್ಲಿ.
ಬಿದಿರಮ್ಮ ತಾಯಿ ಕೇಳೆ ನೀನ್ಯಾರಿಗಲ್ಲದವಳೇ ಬಿದಿರಮ್ಮ
ಹ್ಞೂ,
ಯಾವ ವೆರೈ
ಇದು ಟುಲ್ಡ ಅಂತ.
ತಾಯಿ ಕೇಳೆ
ಹಾಂ, ಟುಲ್ಡ ಅದು ಕೊಕ್ಕೆಗೆಲ್ಲ ಆಗುವಂಥದ್ದು.
ಟೂಲ್ಡ ವೆರೈಟಿ. ಹಾಂ, ಬಿದಿರಿನ ಕೊಕ್ಕೆ ಬೇಕಿದ್ರೆ ಅದಕ್ಕೆ ಬೇಕಾದಂಥ ಒಂದು ವೆರೈಟಿ ಇದು. ಸೊ ಆ ಗಿಡಗಳನ್ನು ಒಂದು ಕಡೆ ಒಂದು ಹಂತದಲ್ಲಿ ಅದರದ್ದೇ ಮಾಡಿದ್ದಾರೆ ಇಲ್ಲಿ. ಹ್ಞೂ ಹ್ಞೂ
ನೀನ್ಯಾರಿಗಲ್ಲದವಳೇ. ರಂಗನಿಗೆ ಕೊಳಲುವಾದೆ ಕಂದನಿಗೆ ತೊಟ್ಟಿಲಾದೆ, ರಂಗನಿಗೆ ಕೊಳಲುವಾದೆ ಕಂದನಿಗೆ ತೊಟ್ಟಿಲಾದೆ.
ಪಕ್ಕ ನೋಡುವಾಗ ಗೊತ್ತಾಗುದಿಲ್ಲ ಅದು, ಸಾಧಾರಣ ಒಂದೇ ಕಾಣ್ತದೆ.
ಹ್ಞೂ. ಒಂದೇ ಆಗಿ ಕಾಣ್ತದೆ.
ಹಾಂ,
ಆ ಎಲೆಗಳಲ್ಲಿ ಸ್ವಲ್ಪ ಡಿಫರೆನ್ಸ್ ಕಾಣ್ತದೆ ಅಲ್ಲ.
ಡಿಫ್ರೆನ್ಸ್ ಕಾಣ್ತದೆ.
ಹ್ಞೂ ಹ್ಞೂ
ಇದು ಡಾರ್ಕ್ ಕಲರ್ ಉಂಟು, ಅಲ್ಲಿ ಎಲ್ಲ ಸ್ವಲ್ಪ ಲೈಟ್ ಕಲರ್ ಬರ್ತದೆ, ಗ್ರೀನ್.
ಹ್ಞೂ ಹ್ಞೂ. ಈ ಗಿಡಗಳು ಬೇಕಾದರೆ ಇಲ್ಲಿ ಲೋಕಲಿ ಅವೈಲೇಬಲ್ ಪುತ್ತೂರು ಏರಿಯಾದಲ್ಲಿ?
ಹಾಂ, ಲೋಕಲ್ ಇಲ್ಲಿ ನವನೀತ ನರ್ಸರಿ ಅಂತ ಉಂಟು, ಶಿಬರ್ ಜಯರಾಮ್ ಕೆದ್ಲ ಅಲ್ಲಿ ಸಿಗ್ತದೆ ಸಿಗ್ತದೆ
ಹ್ಞೂ, ಬೇಕಾದ್ರೆ ಸಿಗ್ತದೆ. ಅಥವಾ ಇದನ್ನು ಯಾರು ನಿಮಗೆ ಒಂದು ಇದರ ಬಗ್ಗೆ ಒಂದು
ನಮಗೆ. ಗ್ರಾಮಜನ್ಯ ಒಂದು ಸ್ಟಾರ್ಟಪ್ ಕಂಪನಿಯವರು.
ಕಂಪನಿ ಅವರು ನಿಮಗೆ ಮಾಹಿತಿಗಳನ್ನು ಮತ್ತು ಸರ್ವಿಸ್ ಕೊಡ್ತಾರೆ, ಅಸ್ಸಾಮಿಂದ ತರಿಸ್ಬೋದು
ಹಾಂ ಹಾಂ ಹೌದು, ಅವರು ಅಸ್ಸಾಮಿಂದ ತರಿಸೋದು. ಹ್ಞೂ, ಮತ್ತು ಅವರು ಅಲ್ಲಿ ಈಗ ಶಿಬರ ಸದ್ಯಕ್ಕೆ ಶಿಬಿರದಲ್ಲಿ ನವನೀತ ನರ್ಸರಿ ಮಾಡಿ ಮತ್ತೆ ಇದು ಸಪ್ಲೈ ಮಾಡ್ತದೆ.
ಇಡ್ತಾರೆ.
ಹಾಗೆ
ಸೊ ಇದರ ಬಗ್ಗೆ ಮಾಹಿತಿ ಶಿಬಿರಗಳು ಆಗ್ತಾ ಇರ್ತದಾ?
ಆಗ್ತಾ ಇರ್ತದೆ ಅಲ್ಲಿ.
ಹ್ಞೂ ಹ್ಞೂ.
ಈಗ ತುಂಬ ಜನರು ಅದರ ಉತ್ಸಾಹದಲ್ಲಿದ್ದಾರೆ.
ಕೃಷಿ ಮಾಡ್ತಾ ಮಾಡಲಿಕ್ಕೆ.
ಕೃಷಿ ಹೌದು, ಈ ಮಂಗಗಳು ಹಂದಿಗಳು ಎಲ್ಲ ಉಪದ್ರವದಿಂದ ಬಡಿದೋಗಿರ್ತದೆ.
ಹ್ಞೂ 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 ಹ್ಞೂ.
ಮತ್ತು ನೀರು ನಾವು ಇಷ್ಟು ವರ್ಷ ಎಕ್ಸ್ಟ್ರಾಕ್ಟ್ ಮಾಡಿದ್ದೇವೆ ಬೇಕಾದಷ್ಟು ಭೂಮಿಯಿಂದ, ಇನ್ನಾದರೂ ಸ್ವಲ್ಪ ನೀವು ಭೂಮಿಗೆ ಕೊಡುವ ಅಂತ.
ಹಾಂ ಹಾಂ, ಭೂಮಿಗೆ ಕೊಡುವಂಥ ಸೊ ಆ ಒಂದು ದೃಷ್ಟಿಕೋನವೂ ಇದೆ ನಿಮ್ಮ ಇದೆ.
ಹಾಂ, ಹೌದೌದು, ಖಂಡಿತ ಹೌದು
ಹಾಂ ಹಾಂ, ನಾವೇನು ಕೊಡಬೇಕು ಅಂತ ಹೇಳುವಂಥ ಒಂದು ಈಗ ಒಂದು ಸಂದರ್ಭ ಸಿಕ್ಕಿದೆ, ಈ ಮೂಲಕವಾಗಿ ಮರುಪೂರ್ಣ ಮಾಡ್ಬೋದು.
ಹೌದು, ಸಿಕ್ಕಿದೆ. ಹೌದೌದು.
ಹ್ಞೂ ಹ್ಞೂ.
ಆಡುವ ಮಕ್ಕಳಿಗೆ ಓಡುವ ಕುದುರೆಯಾದೆ, ಆಡುವ ಮಕ್ಕಳಿಗೆ ಓಡುವ
ಈ ಕಡೆ ಸ್ವಲ್ಪ ಬೇರೆ ಟೈಪ್ ವೆಲಿವೇರಿ ಅಂತ, ಅದು ಸ್ವಲ್ಪ ಹಾರ್ಡ್
ವೆಲಿವೆರಿ
ಕುದುರೆಯಾದೆ, ಧಾನ್ಯ
ಇದು ಫರ್ನಿಚರ್ಗೆ.
ಯಾವುದು ಬಿದಿರ?
ಹೌದು, ಹಾಂ,
ಹೇರುವಂತ ಮುತ್ತಿನ
ಬಿದಿರಿನ ಗಟ್ಟಿ ಜಾಸ್ತಿ ಅದು.
ಗಟ್ಟಿ ಜಾಸ್ತಿ.
ಮುರುವಾದೆ, ಧಾನ್ಯ
ಓ, ಇದು ಇದು ಅದೇ ಅಲ್ಲ.
ಹಾಂ
ಹೇರುವಂತ ಮುತ್ತಿನ ಮುರುವಾದೆ, ಧಾನ್ಯ ಕುಡಿಯಿಡಲು ಕಟ್ಟಿದ ಕಣಜವಾದೆ, ಧಾನ್ಯ ಕುಡಿಯಿಡಲು ಕಟ್ಟಿದ ಕಣಜವಾದೆ, ಬಿದಿರಮ್ಮ ತಾಯಿಗೆ
ಈ ತಿನ್ನಲಿಕ್ಕೆ ಆಗುವಂಥ ನಿಮ್ಮ ಕಣಿಲೆ ಒಂದು ಬಿದಿರು ಅಂತ ಹೇಳಿದ್ರಲ್ಲ, ಅದೇನು ಅದರ ವಿಶೇಷತೆ ಹೇಗೆ ಏನಂತ?
ಹಾಂ, ಹೌದು. ಅದೇ ಅದರದ್ದು ಕಣಿಲೆ ನಮಗೆ ಇದು ಮಾಡಿದರೆ ಪದಾರ್ಥಕ್ಕೆ ಲೋಕಲ್ ನಮಗೆ ಸೇಲ್ಸು ಆಗ್ತದೆ ಅಂತ.
ಹ್ಞೂ, ಕಣಿಲೆಯನ್ನೇ
ಲೋಕಲ್ ಅಂಗಡಿಯಲ್ಲಿ ಡಿಮಾಂಡ್ ಉಂಟು ಅದಕ್ಕೆ, ಒಳ್ಳೆ
ಚಪ್ಪರದ
ಅದನ್ನು ಸಪ್ಲೈ ಮಾಡ್ಬೋದು ಅಂತೇಳಿ.
ಸಪ್ಲೈ ಮಾಡ್ಬೋದು.
ಕಂಬವಾದೆ,
ಹೌದು,
ಅದು ಅದಕ್ಕೆ ಮಾತ್ರ ಉಪಯೋಗ ಆಗುವಂಥ ಒಂದು ತಳಿ, ಬಹುಶಃ ಸ್ವಲ್ಪ ಮೃದು ತಳಿ ಇರಬೇಕು.
ಹಾಂ, ಮೃದು ತಳಿ.
ಚಪ್ಪರದ
ಹ್ಞೂ ಹ್ಞೂ.
ಇನ್ನೂ ಎರಡು ತಳಿ ಉಂಟಂತೆ, ಅದು ಬರಲಿಲ್ಲ ಈಗ.
ಕಂಬವಾದೆ, ಮೈದೊಂಬು ಕುಣಿತಕ್ಕೆ ನಂದಿಯ
ಬಟ್ ಸರ್ಕಾರದ ಕಾನೂನು ಪ್ರಕಾರ ಈಗ ಕಾನೂನು
ಕಾನೂನವರ ಬ್ಯಾಂಬು ಬೋರ್ಡ್ ಉಂಟು,
ಕೋಲುವಾದೆ,
ಹ್ಞೂ
ಅದರಲ್ಲಿ ಈಗ ಇದು ಮಾಡಿದ್ದಾರೆ.
ಮೈದೊಂಬು
ಹ್ಞೂ ಹ್ಞೂ
ಮೊದಲು ಬಿದಿರು ಕಡಿಲಿಕ್ಕೆ ಇದು ರೆಸ್ಟ್ರಿಕ್ಷನ್ ಇತ್ತು,
ಕುಣಿತಕ್ಕೆ ನಂದಿಯ ಕೋಲುವಾದೆ,
ಹೌದು, ಈಗ
ಈಗ ಅದನ್ನು ಫ್ರೀ ಮಾಡಿದ್ದಾರೆ ಅವರು
ಊರೂರು
ಕಡಿಬೋದು.
ಬೆಳೆಸಲಿಕ್ಕೆ ಅಂತ.
ಸೂರುವಾದೆ ಊದಿಗೆಯ
ಹಾಂ,
ಹ್ಞೂ ಹ್ಞೂ. ಸೊ ಕಾನೂನಾತ್ಮಕ ಏನು ಸಮಸ್ಯೆಗಳು ಬರೋದಿಲ್ಲ,
ಏನು ಇದು ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ.
ಊರೂರು
ಅದನ್ನು ನಿವಾರಿಸಿಕೊಂಡಿದ್ದಾರೆ.
ಹೌದೌದು,
ಸೂರುವಾದೆ ಊದಿಗೆಯ
ಹ್ಞೂ
ಸರ್ಕಾರದವರೇ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಕೊಳಲುವಾದೆ, ನಮ್ಮಜ್ಜ
ಹ್ಞೂ. ಈಗ ಬಿದಿರು ಬೋರ್ಡ್ ಅಂತ ಬೇರೆ ಇದೆ, ಈಗ ರಬ್ಬರ್ ಬೋರ್ಡೆಲ್ಲ ಇದ್ದಾಗೆ.
ಹೌದೌದು ಹೌದೌದು, ಬಿದಿರು ಇದು ಉಂಟು.
ಹ್ಞೂ ಹ್ಞೂ.
ನಮ್ಮಜ್ಜ ನಡೆಯಲಿಕ್ಕೆ ಊರುವ ಕೋಲುವಾದೆ, ಅಂಬಿಗಗೆ ಹುಟ್ಟುವಾದೆ ನ್ಯಾದಾಗ ಬುಟ್ಟಿಯಾದೆ, ಅಂಬಿಗಗೆ ಹುಟ್ಟುವಾದೆ ನ್ಯಾದಾಗ ಬುಟ್ಟಿಯಾದೆ, ಹತ್ತುವಗೆಯ.
ನೋಡಿ, ನಾವು ಈ ಬಿದಿರು ಕೃಷಿಯ ತಟ್ಟಿನ ಇನ್ನೊಂದು ತುದಿಯಲ್ಲಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಅದರ ವಿಹಂಗಮ ನೋಟ ಕೊಡೋ ಕಾಣ್ಬೋದು. ಈಗ ನಿಮ್ಮೊಂದು ಮೊಬೈಲ್ ನಂಬರ್ ಹೇಳ್ಬೋದಾ? ಎಷ್ಟು ಯಾರಾದರೂ ಆಸಕ್ತರು ನಿಮ್ಮನ್ನು ಸಂಪರ್ಕ ಮಾಡಿದರೆ?
ನಂದು nine zero zero eight nine zero double six nine six.
ಹ್ಞೂ. So ಇಲ್ಲಿ ನಿಯರೆಸ್ಟ್ ಎಲ್ಲಿ ಬರಬೇಕಾಗ್ತದೆ?
ಇದು ಮುಕ್ವೆ ಅಂತ ಉಂಟು, ನರಿಮೊಗರು ಗ್ರಾಮ, ಮುಕ್ವೆ ಅಂತ ಸಿಗ್ತದೆ.
ಹ್ಞೂ ಹ್ಞೂ.
ಪುತ್ತೂರು ಕ್ಯಾಂಪ್ಕೋದಿಂದ ಒಂದು ಮೂರು ಕಿಲೋಮೀಟ್ರ್ ಮುಂದೆ.
ಮುಂದೆ
ಹಾಂ, ಅಲ್ಲಿ ಒಂದು ಮೂರು ಫರ್ಲಂಗ್, ಅಲ್ಲಿ ಕೇಳಿದರೆ ಹೇಳ್ತಾರೆ, ಮಣಿಯ ರಾಜೇಂದ್ರ ಭಟ್ ಹೇಳಿದರೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಹಾಂ ಹಾಂ
ಹ್ಞೂ ಹ್ಞೂ. ಈಗ ಎಕರೆಗೆ ನೀವು ಹೇಳುವುದು ಒಂದು ಲಕ್ಷದಷ್ಟು ಅವರಿಗೆ ಪಾವತಿಸಬೇಕು.
ಹಾಂ, ಹೌದು.
ಸೊ ಎಷ್ಟು ವರ್ಷ ಮೇಂಟೈನ್ ಮಾಡ್ತಾರೆ ಅವರು, ಹೇಗೆ?
ಅವರು ಒಂದು ವರ್ಷವೇ, ಒಂದು ವರ್ಷ ಒಂದು ವರ್ಷದಲ್ಲಿ ರೀಪ್ಲೇಸ್ ಮಾಡ್ತಾರೆ.
ಒಂದು ವರ್ಷ, ಒಂದು ವರ್ಷ ಫುಲ್. ಹ್ಞೂ ಹ್ಞೂ
ಮತ್ತು ಗೊಬ್ಬರ ಇದು ಅದು ನಾವು ಹಾಕಬೇಕು ನೆಕ್ಸ್ಟ್ ಇದಕ್ಕೆ.
ಹ್ಞೂ ಹ್ಞೂ.
ಸುರುವಿಗೆಲ್ಲ ಹಾಕಿ ಕೊಡ್ತಾರೆ ಅವರು.
ಎಲ್ಲ ಹಾಕಿ ಕೊಡ್ತಾರೆ.
ಹಾಂ ಹಾಂ, ಹಾಗೆ.
ಹ್ಞೂ ಹ್ಞೂ.
ಅದು ಕೂಡ ಅವರು ಕೂಡ ಸ್ಟಾರ್ಟಪ್ ಕಂಪೆನಿ. ಹಾಗೆ
ತಟ್ಟು ಮಾಡಿದ ಕಾಸ್ಟ್ ಯಾರು ಬೇರ್ ಮಾಡ್ತಾರೆ ಹೇಗೆ?
ಅದು ನಾವೇ ಬೇರ್ ಮಾಡೋದು.
ಹ್ಞೂ ಹ್ಞೂ
ಅವರು ಮಾಡ್ತಾರೆ ಬೇಕಿದ್ದರೆ, ಅದು ಎಕ್ಸ್ಟ್ರಾ ಕಾಸ್ಟ್ ಆಗ್ತದೆ.
ಸ್ವಲ್ಪ ಎಕ್ಸ್ಟ್ರಾ ಕೊಡಬೇಕು.
ಎಕರೆಗೆ ಒಂದೂವರೆ ಲಕ್ಷ ಎಲ್ಲ ತಗೊಳ್ತಾರೆ ಅವರು.
ಒಂದೂವರೆ ಲಕ್ಷ ತೆಗಿದ್ದಾರೆ.
ಹ್ಞೂ ಹ್ಞೂ
ನೀವೇ ತಟ್ಟು ಮಾಡಿದ ಕಾರಣ ಸುಮಾರು ಒಂದು ಲಕ್ಷ ಮಾತ್ರ.
ಹೌದೌದು, ಒಂದು ಲಕ್ಷ ಒಳಗೆ ಬಂತು ನಾನು.
ಕೃಷಿಯಾಗಿ ಈ ಬೇರೆ ಕೃಷಿಯಾಗೆ ಇದಕ್ಕೆ ರೋಗ ಬಾಧೆಗಳು ಅಥವಾ ಏನಾದ್ರು ಸ್ಪ್ರೇ ಮಾಡೋದು ಈ ಥರದ?
ಇಲ್ಲ ಇಲ್ಲ, ರೋಗ ಬಾಧೆ ಎಲ್ಲ ಏನಿಲ್ಲ ಅದಕ್ಕೆ, ಗೊತ್ತಿದ್ದಾಗೆ.
ಹ್ಞೂ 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 ಹ್ಞೂ
ಹಾಗೆ ಅವರು ಹೇಳಿದ ಪ್ರಕಾರ ರೋಗ ಬಾಧೆ ಇಲ್ಲ ಅದಕ್ಕೆ, ಏನು ಸ್ಪ್ರೇ ಏನು ಕೊಡಬೇಕು ಅಂತ ಇದೆ ಇಲ್ಲ ಇಲ್ಲ.
ಏನಿಲ್ಲ, ಸ್ಪ್ರೇ ಅಗತ್ಯ ಏನಿಲ್ಲ.
ಊದಿಗೆಯ ಕೊಳಲು ಆದೆ, ನಮ್ಮಜ್ಜ ನಡೆಯಲಿಕ್ಕೆ ಊರುವ ಕೋಲು ಆದೆ, ನಮ್ಮ
ನಮಗೀಗ ಅಡಿಕೆ ತೋಟ ಒಂದು ಎಂಟು ಎಕರೆಯಲ್ಲಿ ಉಂಟು.
ಹ್ಞೂ
ಇನ್ನೂ ಕೂಡ ಅಡಿಕೆ ತೋಟ ಮಾಡುವುದರಿಂದ ಬೇರೆ ಬೆಳೆಗೆ ಇದಕ್ಕೆ ಮಹತ್ವ ಕೊಡುವ ಅಂತ ಇದು ನೆಟ್ಟದ್ದು ನಾವು.
ಹ್ಞೂ ಒಂದು ಚೇಂಜ್ ಮಾಡುವಂಥದ್ದಲ್ಲ.
ಎರಡು ಎಕರೆ ಚೇಂಜ್ ಮಾಡುವಂತ.
ಹ್ಞೂ
ಅಂಬಿಗಗೆ ಹುಟ್ಟು ಆದೆ,
ಒಂದು ಡೈವರ್ಸಿಫಿಕೇಷನ್.
ಅಡಿಕೆ ಹೌದೌದು, ಅಡಿಕೆ ತೆಂಗು ಕೊಕ್ಕೋ ಅದೆಲ್ಲ ಉಂಟು, ಬಾಳೆ ಎಲ್ಲ. ಇದೊಂದು ಚೇಂಜ್ ಮಾಡುವ ಮಾಡುವ
ಸೊ ಇದರಲ್ಲಿ ಮೇಂಟೆನೆನ್ಸ್ ಅಡಿಕೆ ಕೃಷಿಯಷ್ಟು ಒತ್ತಡ ಇಲ್ಲ.
ಒತ್ತಡ ಇಲ್ಲ.
ಹತ್ತುವಗೆ
ಮುಂದೆ ನಮಗೆ ಪ್ರಾಯ ಆಗುವಾಗ ಇನ್ನೇ ಹೋಗಲಿಕ್ಕೆ ಕಷ್ಟ ಆಗ್ತದೆ ಕೃಷಿ ಮಾಡಲಿಕ್ಕೆ ಕೂಡ, ದೂರ ದೂರ ಇದ್ದರೆ ಹಾಗೆ.
ಬಿದಿರಮ್ಮ ತಾಯಿ ಕೇಳೆ ನೀನ್ಯಾರಿಗಲ್ಲದವಳೇ, ಬಿದಿರಮ್ಮ ತಾಯಿ ಕೇಳೆ ನೀನ್ಯಾರಿಗಲ್ಲದವಳೇ, ಬಿದಿರಮ್ಮ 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 ತಾಯಿ ಕೇಳೆ ನೀನ್ಯಾರಿಗಲ್ಲದವಳೇ, ನೀನ್ಯಾರಿಗಲ್ಲದವಳೇ, ನೀನ್ಯಾರಿಗಲ್ಲದವಳೇ. ಧಾನ್ಯ ಹೇರುವಂತ ಮುತ್ತಿನ ಮುರುವು ಆದೆ, ಧಾನ್ಯ ಕುಡಿಯಿಡಲು ಕಟ್ಟಿದ ಕಣಜವಾದೆ.